ನಂಗಂತೂ ಸಿಕ್ಕಾಪಟ್ಟೆ ಸಂತೋಷ ಆಗ್ತದೆ. ಹ್ಞೂ, ಹೆಂಗೋ ಅಯ್ಯ ಗೀತಂಗೆ ಒಂದು ಪ್ಲ್ಯಾನ್ ವರ್ಕೌಟ್ ಆಗಿಲ್ಲ ಅಂದ್ಬಿಟ್ಟು ಹೆಂಗೋ ಸ್ವಾಮೀಜಿಗಳ ಹತ್ರ ಕೈ ಕಾಲು ಹಿಡ್ದು ಏನೋ ಮಂತ್ರೈಸ್ಗೆ ಬಂದಿದ್ದೀನಿ. ಅದನ್ನ ಹೆಂಗನ ಮಾಡಿ ರಾಹುಲಿಗೆ ತಿನ್ಸ್ಬಿಟ್ರೆ ಇನ್ಮೇಲೆ ಗೀತನ್ಬಿಟ್ಟು ಎಲ್ಲೂ ಹೋಗಲ್ಲ ಅವನು, ಅವಳಿಗೆ ಅಂಟ್ಕೊಂಡಿದ್ದು ಬಿಡ್ತಾನೆ. ಹ್ಞೂ, ಹಿಂಗೆ ಮಾಡಿರೆ ನನ್ನ ಗೀತನ ಜೀವನ ಸರೋತದೆ. ಅಯ್ಯೋ ದೇವ್ರೇ, ಎಂಥ ಒಳ್ಳೆ ದಾರಿ ತೋರಿಸಿದ್ಯಪ್ಪ. ಆದರೂ ಆ ಗುರೂಜಿ ಅದೇನೋ ಉಪ್ಪಿನಕಾಯಿನಂತದ್ದು ಕೊಟ್ಟೋನವ, ಅದನ್ನೇ ಹಂಗೆ ನಾನು ರಾಹುಲಿಗೆ ಇವಾಗ ತಿನ್ಸೋದು. ಅಯ್ಯೋ ಕಾಣೆ ಕಣವ, ಅದು ಏನಾರ ಆಗಲಿ, ಹೆಂಗೋ ಒಂದು ಪರಿಹಾರ ಸಿಕ್ತಲ್ಲ, ಅಷ್ಟೇ ಸಾಕು ನನಗೆ. ಗೀತಂಗೆ ಮೊದಲು ಫೋನ್ ಮಾಡಿ ಹೇಳ್ಬೇಕು. ಆ ಮುಂಡದು ತಲೆಗೆಡ್ಸ್ಕೊಂಡು ಕೂತದೆ ಮೊದಲೇಯ. ಮೊದಲು ಫೋನ್ ಮಾಡ್ತೀನಿ. ಅಯ್ಯೋ ನನ್ನ ಮಗಳು ಅದು ಒಟ್ಟು ಕಷ್ಟ ಅನುಭವಿಸೋಳೆ, ಆ ಮನೆ ಕೆಲಸವನ್ನ ಕಟ್ಕೊಂಡು. ಇನ್ಮೇಲಾನ ನೆಮ್ಮದಿ ಜೀವನ ತೋರಿಸ್ಬೇಕು ಅವಳಿಗೆ. ಹ್ಞೂ, ಎಲ್ಲದು ಕಾಣೆ ಗೀತು ನಂಬರು. ಅಯ್ಯೋ ಈ ಫೋನ್ನಾಗೆ ನಂಗೆ ಓದ್ತಕ್ಕೆ ಬರೋಕ್ಕಿಲ್ಲ, ಮಾಡಕ್ಕೆ ಬರೋಕ್ಕಿಲ್ಲ. ಅಯ್ಯೋ ಕಾಣೆ ಕಣವ. ಸಿಕ್ತು ಸಿಕ್ತು. ಹಾಂ, ರಿಂಗ್ ಆಟ ಅದೇ. ಅಯ್ಯೋ ಹಾಳಾದ್ದು ಎಲ್ಗೋಗೈತೋ ಕಾಣಲ್ಲ, ಫೋನ್ ಎತ್ತಲ್ವಲ್ಲ, ಎಲ್ಲ ಹಾಳಾಗೋಗ್ಯಾಳು ಫೋನ್ ಬಿಟ್ಟು. ಕಾಣೆ ಕಣವ. ಹಲೋ, ಹೇಳು ಮಮ್ಮಿ. ಏ ಎಷ್ಟೊತ್ತು ನಿಮಗ ಫೋನ್ ಎತ್ತಕ್ ನಿಂಗೆ? ಎಲ್ಲೋಗಿದ್ದೆ? ಎಲ್ಲ ಹಾಳಾಗೋಗ್ಲಿ ಮಮ್ಮಿ, ಇಲ್ಲೇ ಇದ್ದೆ. ಹೇಳು, ಏನ್ ಫೋನ್ ಮಾಡಿದ್ದು? ಮಮ್ಮಿ, ಆ ರಾಸು ಬಾಸುನ ಹತ್ರ ಸಿಕ್ಕಾಪಟ್ಟೆ ಜಗಳ ಕಾಯ್ದ್ಬಿಟ್ಟಿದ್ದೀನಿ ನಾನಂತುವೆ. ಅವನು ನಾಳೆಗ್ ಮನೆಯಿಂದ ಆಚೆ ಹೋಗು ಅಂತ ಹೇಳೋನೆ. ಏನ್ ಮಮ್ಮಿ ಮಾಡೋದು ಇವಾಗ? ನಿಮ್ಮ ಮಗ ಒಂದೆರಡು ದಿವಸ ನಿಂಗೆ ತಡ್ಕೊಳಕ್ಕಾಗಕ್ಕಿಲ್ವಾ? ಏನ್ ಕೊಳ್ಳೆ ಆತ್ರಿಗೆ ಆಂಜನೇಯ ಆಡ್ದಂಗೆ ಆಡ್ತೀನಿ ನೀನು? ಅಲ್ಲೇ ಜಗಳ ಕಾಯಕ್ಕೆ ಯಾಕೆ ಹೋಗಿದ್ದೆ ನೀನು? ಸುಮ್ಮನೆ ಇರೋದಲ್ವಾ? ಮಾಡಕ್ ಕೆಲ್ಸಿಲ್ಲ ನಿಂಗೆ, ಇಂಥವು ಮಾಡ್ಕೊ ಬರೇ ನೀನು ಹಾಳಾದವಳೆ. ಅದೇನು ಅಂತ ಹೊಟ್ಟೆ ಉರಿಸ್ತೆ ನಂಗೆ ನಾನು ನೀನಂತುವೆ. ನಿನ್ನ ಜೀವನ ಹೆಂಗನ ಸರಿ ಮಾಡ್ಬೇಕು ಅಂತ ನಾನು ಹೋದ್ರೆ ಒಂದು ಕಡೆಯಿಂದ ಹಾಳು ಮಾಡ್ಕೊ ಬರ್ತೀನಿ ನೀನು. ನಿಂಗೆ ಹೆಂಗೆ ಗೊತ್ತಾಕಿಲ್ವಾ? ಒಂದು ವಾರ ಹಂಗಿದ್ದಿದ್ರೆ ಏನಾಗಿರೋದು ನಿಂಗೆ? ಕಾಣೆ ಕಣವ, ನಿಮ್ಮನ್ನೆಲ್ಲ ಕಟ್ಕೊಂಡು ಹೆಂಗೆ ಸಾಯೋದು ನಾನು? ನೋಡ್ ಮಮ್ಮಿ, ಅದೆಲ್ಲ ಗೊತ್ತಿಲ್ಲ ನಂಗೆ. ಈ ಸುಭಾಸನ್ ಮನೇಲೆ ನಾನು ನಿಮಿಷನೂ ಇರಕ್ಕಿಲ್ಲ, ಬರ್ತಾ ಇದ್ದೀನಿ ಅಷ್ಟೇ ನಾನು ಊರಿಗೆ.
ಈ ಗೀತ, ಸುಮ್ಮನೆ ಏಂಗೆ ಹೆಂಗೆ ಆಡ್ತಿದ್ದಿ ನೀನು? ನಾನು ಏನೋ ಒಂದು ನಿನ್ನ ಜೀವನಕ್ಕೆ ಒಂದು ದಾರಿ ಮಾಡಿದ್ದೀನಿ ನಾನು. ನೀನು ನೋಡಿದ್ರೆ ಮನೆ ಬಿಟ್ಟು ಬರ್ತೀನಿ ಅಂತ ಇದೆಯಾ? ನೋಡು, ಸುಭಾಸನ ಒಳ್ಳೇದು ಮಾಡ್ಕೊಂಡು ಅಲ್ಲೇ ಇರು ಒಂದೇ ಒಂದು ಎರಡು ದಿವಸ. ನೋಡು, ನಾನು ಮಂತ್ರವಾದಿ ಹತ್ರ ಏನೋ ಇಸ್ಕೊಂಬಂದಿದ್ದೀನಿ, ಅದನ್ನ ಕುಡಿದ್ಬಿಟ್ಟು ರಾಹುಲ್ ನಿನ್ನ ಮಕ ನೋಡ್ಬಿಟ್ರೆ ಸಾಕು ಕಣೆ, ಜೀವನ ಪೂರ್ತಿಯೇ ನಿನ್ ನಿನ್ ನಿನ್ನ ದಾಸ ನಿನ್ನ ಆಳಿ ಆಳಿದ್ದಂಗಿರ್ತಾನೆ ನಿನ್ನ ನಿಂತವ. ನೀನು ನೋಡು, ಇದು ಇದೊಂದ್ಸರಿ ನನ್ನ ಮಾತು ಕೇಳು. ಹೋದ್ ಸರಿ ಎಲ್ಲ ಏನೋ ಎಡವಟ್ಟು ಆಗಿರ್ಬೋದು, ಆದರೆ ಈ ಸರಿ ಮಾತ್ರವೇ ಎಡವಟ್ಟಾಗಕ್ಕೆ ಮಾತೇ ಇಲ್ಲ. ನನ್ನ ಮಾತು ಕೇಳು ಮಗ, ಬೇಡ ಕಣೆ. ಹ್ಮ್, ಸುಭಾಸನ ಒಳ್ಳೇದು ಮಾಡ್ಕೊಂಡು ಇರು ಕಣೆ ಎರಡು ದಿವಸ, ನಾನು ಬರ್ತೀನಿ ಅಲ್ಲಿಗೆ. ಮಮ್ಮಿ, ನಿನ್ ಮಾಟ ಮಂತ್ರ ಸುಮ್ಮನೆ ಎಲ್ಲ ನಾನು ನೋಡ್ಬಿಟ್ಟಿದ್ದೀನಿ ಮಮ್ಮಿ, ಅದು ಯಾವುದು ವರ್ಕೌಟ್ ಆಗಲ್ಲ. ಸುಮ್ಮನೆ ನಿನ್ ಪಾಡಿಗೆ ನೀನು ಇರು ಮಮ್ಮಿ, ನನ್ನ ಜೀವನ ನಾನು ಏನೋ ನೋಡ್ಕೋತೀನಿ. ನಿಮ್ಮ ಮನೆಗೂ ಬರಲ್ಲ ಬಿಡು ನಾನು. ಹ್ಞೂ, ಅಪ್ಪ ನೋಡಿ ಹಂಗಾಡ್ತದೆ. ಏನ್ ಮಮ್ಮಿ, ಎಲ್ಲೋಗ್ ಸಾಯ್ಲಿ ಮಮ್ಮಿ ನಾನು? ಯಾಕೆ ಮಗ, ಯಾಕೆ ಹಿಂಗೆಲ್ಲ ಮಾತಾಡ್ಸು ಹೊಟ್ಟೆ ಉರಿಸ್ತಿ ನೀನು? ನಿನ್ಗಲ್ದೆ ಇನ್ ಯಾರಿಗೆ ಮಾಡ್ತೀವಿ ನಾವು? ನಿಮ್ಮ ಅಪ್ಪನೇ ಆಗಲಿ ನಾನೇ ಆಗಲಿ, ನಿನ್ ಬಿಟ್ಟು ಇನ್ಯಾರವ್ರು ನಮಗೆ? ಜ್ಞಾನ ಬೇಡವೇ ನಿನಗೆ? ನಾನು ಹೇಳ್ತಾ ಇಲ್ವಾ, ಒಂದು ಎರಡು ಎರಡು ದಿವಸ ತಡ್ಕೋ. ನಿನ್ನ ಜೀವನ ಸರಿ ಮಾಡಲಿಲ್ಲ ಅಂದ್ರೆ ಕೇಳ್ಕೊಬೇಕಾರೆ. ಏನು ಸರಿ ಮಾಡ್ತೀಯೋ, ಏನು ಕತೆನೋ ಏನೋ ಕಣ್ ಮಮ್ಮಿ, ನಂಗಂತೂ ನರ್ಕ ನರ್ಕ ತೋರಿಸ್ತಾನೆ ಸುಭಾಸ. ಇವ್ನ್ ಸರಿ ಇಲ್ಲ ಮಮ್ಮಿ, ಇವನ್ ಜೊತೆ ಇರಲ್ಲ ನಾನು. ಸೊ ಮಾತಿನ ಸ್ವಲ್ಪ ಜಗಳ ಕಾಯ್ತಾನೆ ಕಣ್ ಮಮ್ಮಿ. ಅಡುಗೆ ಮಾಡು, ಅದು ಮಾಡು, ಇದು ಮಾಡು, ಇಲ್ಲಾಂದ್ರೆ ನಮ್ಮ ಮನೆ ಬಿಟ್ಟು ಹೋಗು ಅಂತಾನೆ ಮಮ್ಮಿ. ನಿನ್ನ ಹತ್ರ ಹೋಗು ಹೋಗು ಅನ್ಸ್ಕೊಂಡು ಇರ್ಬೇಕಾ ಮಮ್ಮಿ ಹೇಳು? ಅಂತ ದೊಡ್ಡ ದೊಡ್ಡ ಆಸ್ತಿ ಮಾಡ್ತೈತೆ ಅಪ್ಪಯ್ಯ ನಂಗೋಸ್ಕರ, ಅದೆಲ್ಲ ಬಿಟ್ಟು ಇವ್ನ ಮನೇಲಿ ಕೆಲ್ಸ ತೊಳಂಗಿರ್ಲ ಮಮ್ಮಿ ನಾನು? ಹೇಳು ಮಮ್ಮಿ ನೀನು. ಅಯ್ಯೋ ಮಗಳೇ, ನಿನ್ ಕಷ್ಟ ನಂಗೆ ಅರ್ಥ ಆಯ್ತದೆ ಕಣವ. ನಾನು ಹೇಳೋ ದೋಸೆ ತಾಳ್ಮೆ ಕೇಳ್ಕೊ. ಇವಾಗ ತಾಳ್ಮೆಗಿದ್ರೆ ಮುಂದಕ್ಕೆ ರಾಣಿ ಮಹಾರಾಣಿ ಇದ್ದಂಗೆ ಇರ್ತಿ ಕಣೆ ರಾಹುಲ್ ಮನೇಲಿ. ಅರ್ಥ ಮಾಡ್ಕೊ ಮಗ. ನಮ್ಗೆ ಇವಾಗ ಇರೋದು ಒಂದೇ ದಾರಿ, ಅದನ್ನ ನಾವು ಹೆಂಗಾರ ಮಾಡಿ ಮುಟ್ಟಬೇಕು. ಅದನ್ನ ತಲ್ ಅದನ್ನ ತಲೆಗೆ ಕಳ್ಳೆ ಮಗ ನೀನು. ನೋಡು, ಅದೇನೋ ಕೊಟ್ಟವನೆ ಮಂತ್ರವಾದಿ, ಅದು ನೋಡಕೊಳ್ಳೆ ಉಪ್ಪಿನಕಾಯಿ ಇದ್ದಂಗೆ ಅದೇ ಕಣೆ ಮಗ. ಅದನ್ನ ಹೆಂಗಾರ ಮಾಡಿ ರಾಹುಲ್ ತಿಂತ್ಬಿಟ್ರೆ ಮಾತ್ರ ನಿನ್ನ ಜೀವನ ಮಗ ಸಾರ್ಥಕ ಆಗೋಯ್ತದೆ ಕಣೆ. ಸುಮ್ಮನೆ ನಾನು ಹೇಳೋದು ಹಸಿ ಅರ್ಥ ಮಾಡ್ಕೊಳವ. ಮಮ್ಮಿ, ಏನ್ ಮಮ್ಮಿ ನೀನು? ಅಲ್ಲ, ನನ್ನ ಜೀವನದ ಪ್ರಶ್ನೆ ಅಂತ ನಾನು ಮಾತಾಡಿದ್ರೆ ಉಪ್ಪಿನಕಾಯಿ ಕತೆ ಹೇಳ್ತಾ ಇದ್ದಿಲ್ಲ ಮಮ್ಮಿ ನೀನು. ಹೋಗ್ ಮಮ್ಮಿ ನೀನು, ನಾನು ಫೋನ್ ಇಕ್ತೀನಿ, ನಿನ್ನ ಹತ್ರ ಮಾತಾಡೋದು ವೇಸ್ಟು. ಒಂದ್ಸರಿ ಕಣೆ, ಇದೊಂದೇ ಒಂದ್ಸರಿ ನೋಡು. ಇದೇನ ಫೇಲ್ ಆದರೆ ನನ್ನ ಜೀವನ ನನ್ನ ನಿನ್ನ ಜೀವನನ ನಾನು ಸರಿ ಮಾಡ್ತೀನಿ, ಬೇರೆ ಹುಡುಗನ್ ನೋಡಿ ಮದುವೆ ಮಾಡ್ತೀನಿ ಕಣವ. ಒಂದೇ ಒಂದು ನಿಮಿಷ ಇದು ಇದೊಂದು ಸರಿ ಇದೊಂದು ನೋಡ್ಬಿಡೋಣ ಕಣೆ. ಈ ಕೈ ಮುಗಿತೀನಿ ಕಣ್ಗೀತೆ, ಅಲ್ಗೆ ಹೋಗಿ ಎಲ್ಲ ಇಸ್ಕೊಂಬಂದಿದ್ದೀನಿ ಕಣೆ, ಹಾಳು ಮಾಡ್ಬಿಡ.
ಸರಿ ಆಯ್ತು, ಏನಾರ ಮಾಡ್ಕೊ. ನನ್ಗಂತೂ ಇಲ್ಲಿ ಆಟ ಎಲ್ಲರೂ ಆಟ ಆಡಿಸ್ತಾ ಇದ್ದೀರಾ, ನೀನ್ ನೋಡ್ರೆ ಉಪ್ಪಿನಕಾಯಿ ತಿನ್ಸಕ್ ನಿಂತಿದ್ಯಾ ಆಲಯ ರಾಹುಲ್ಗೆ. ಅದೇನಾರ ಮಾಡ್ಕೊ ಮಮ್ಮಿ. ನೋಡು, ಇದೇನಾದ್ರೂ ಫೇಲ್ ಆಯ್ತು ಅಂದ್ರೆ ನಾನ್ ಮಾತ್ರ ಎಲ್ಲೂ ಇರಕ್ಕಿಲ್ಲ, ನಾನು ಎಲ್ಲಾನು ದೇಶ ಅಂತ ಹೊಂಟೋಯ್ತೀನಿ ಕಣ್ ಮಮ್ಮಿ. ಬೇಡ ಕಣ್ಮಗ, ಬೇಡ. ನೋಡು, ನನ್ನ ಮಾತು ಕೇಳುವಸಿ, ನೀನು ಇಂಥ ನಿರ್ಧಾರ ಮಾಡಕ್ಕೂ ಹೋಗ್ಬಾರ್ದು, ಗೊತ್ತಾಯ್ತಾ? ಯಾವಾಗಲೂ ಧೈರ್ಯವಾಗಿರ್ಬೇಕು. ಗೊತ್ತಿಲ್ವ ನಿಂಗೆ? ನಾನು ಹೇಳ್ಕೊಟ್ಟಿಲ್ವಾ? ಇನ್ನೊಬ್ರನ್ನ ತುಳಿದಾರ ಸರಿ, ನಾವು ಸಾಧಿಸ್ಬೇಕು, ಸಾಧನೆ ಮಾಡಬೇಕು. ನೀನು ತಲೆಗೆ ಹಾಕೋ ವಸಿ, ಹುಚ್ಚಿ ಆಡ್ದಂಗೆ ಆಡ್ಬೇಡ. ನಾನು ಹೇಳೋದ ಅರ್ಥ ಮಾಡ್ಕೋ. ಒಂದು ಸರಿ ಫೇಲ್ ಆಗ್ತದೆ, ಎರಡು ಸರಿ ಫೇಲ್ ಆಗ್ತದೆ, ಮೂರನೇ ಸರಿಗೆ ವರ್ಕೌಟ್ ಆಯ್ತದೆ ಕಣೆ ಮಗ. ನೋಡು, ಇದು ಹೆಂಗಾನ ಮಾಡಿ ಉಪ್ಪಿನಕಾಯಿ ರಾಹುಲ ತಿಂದರೆ ನಿನ್ನ ಜೀವನ ಮಗ ಸಾರ್ಥಕ ಕಣೆ, ಸಾರ್ಥಕ. ಹೇಳೋದು ಅರ್ಥ ಮಾಡ್ಕೋ. ರಾಣಿ ಜೀವನ ಪೂರ್ತಿ ನಿನ್ನು, ನಿನ್ನ ಮಕ್ಕಳು, ನಿನ್ನ ಮೊಮ್ಮಕ್ಕಳು, ಮೂಳೆ ಮಕ್ಕಳೆಲ್ಲ ಕುತ್ಕೊಂಡು ತಿನ್ಬೋದು ಕಣೆ. ಆ ಪಟಿ ಆಸ್ತಿ ಮಾಡೋಣ ರಾಹುಲ, ಅರ್ಥ ಮಾಡ್ಕಳೆ. ಆಯ್ತು ಬಿಡು ಮಮ್ಮಿ, ಹೇಳಿದೆ ಹತ್ತು ಸರಿ ಹೇಳ್ಬೇಡ. ಇವಾಗ ಏನು ಬರ್ತಾ ಇದೆಯಾ ಊರಿಗೆ? ಇವತ್ತು ಸಾಯಂಕಾಲಕ್ಕೆ ಬಸ್ ಹತ್ತು ಬಿಡ್ತೀನಿ ಆಯ್ತಾ? ಬರ್ತೀನಿ. ಅದೇನು ಎತ್ತ ಅಂತ ನೀವಿಬ್ರು ಜಗಳನ ಸರಿ ಬಸ್ ಸರಿ ಮಾಡಿಬಿಟ್ಟು ಹೆಂಗಾನ ನಾನೇ ಸುಭಾಸನ್ ನೈಸೊಡ್ಕೊಂಡಿರ್ತೀನಿ. ನೀನಂತವ ಬಾಯ ಮುಚ್ಕೊಂಡಿರ್ಬೇಕು, ಅವನಿಗೆ ಬೈಯೋದು ಪೈಯೋದು ಮಾಡಬೇಡ. ಏನಾರ ಬದ್ ಕೇಳಿದ್ರೆ ಮಾಡು, ಗೊತ್ತಾಯ್ತಾ? ಏನ್ ಮಮ್ಮಿ ಹಿಂಗ್ ಮಾತಾಡ್ತಾ ಇದ್ಯಾ? ನಾನು ಯಾಕೆ ಮಮ್ಮಿ ಇವನ್ ಮನೆ ಬದುಕು ಮಾಡ್ಬೇಕು? ಛೀ, ಮೊದಲೇ ಹೇಳಿಲ್ವಾ ಕಾಯವಸಿ ಕತ್ತೆ ಕಲ್ಲಿಡಿ ಅಂತ? ನೀನು ಇವಾಗ ಆ ಸುಭಾಸನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಮುಂದಕ್ಕೆ ನಿಂಗೆ ರಾಹುಲ ಸಿಗೋದು, ಅರ್ಥ ಮಾಡ್ಕೋವಸಿ. ಏನ್ ಸುಡ್ಗಾಡೋ ಕಣ್ಮಮ್ಮಿ, ನನಗಂತೂ ಆ ತಲೆ ಕೆಟ್ಟಂಗೆ ಆಗ್ತೈತೆ. ಸರಿ ಆಯ್ತು, ಬೇಗ ಬಾರ್ ಮಮ್ಮಿ, ನನ್ಗಿಲ್ಲಿ ಒಬ್ಳೆ ನಂಗೆ ಇರಕ್ಕಾಗಲ್ಲ. ಆಯ್ತಾಯ್ತು, ಬರ್ತೀನಿ. ಇವತ್ತಿನ ಸಾಯಂಕಾಲಕ್ಕೆ ಬಸ್ ಹತ್ತೀನಿ. ನೋಡು, ನೀನು ಸುಭಾಷ್ ಜಗಳಕ್ಕಾಯ್ದು ಪಗಳಕ್ಕಾಯ್ದು ಮಾಡಕ್ ಹೋಗ್ಬೇಡ. ನೀನು ಹೇಳಿ ಹೇಳ್ತಾನೋ ಕೇಳ್ಕೊಂಡು ಆರಾಮಾಗಿರು. ಹೆಂಗನ ಮಾಡಿ ರಾಹುಲ್ನ ಮದುವೆ ಮಾಡ್ಸೋದು ನನ್ನ ಜವಾಬ್ದಾರಿ, ಗೊತ್ತಾಯ್ತಾ? ಏನೋ ಮಾಡು ಮಮ್ಮಿ. ಮಗ ಆಯ್ತು, ಈಕು ಪೋನ. ಯಾಕೋ ಇಲ್ಲಿ ಕೋಳಿ ಬೇರೆ ಕೊಕ್ಕರಿತಾವೆ, ಏನೋ ನಾಯಿ ನರಿನೋ ಬಂತೇನೋ, ಹಿಡ್ಕಿಡ್ಕೊಂಡು ಓದತ್ತು ಮಡ ಪಿಳ್ಳೆ ಕೋಳಿ ಬಿಟ್ಟಿದೆ ಈಚೆಗೆ. ಇಕ್ಕು ಇಲ್ಲಿ ಪೋನ ಹೊಸಿ ಕೋಳಿ ನೋಡ್ತೀನಿ ಹೋಗಿ. ಆಯ್ತು ಮಮ್ಮಿ, ಮಡಗು ಮಡಗು, ಹೋಗ್ತೀನಿ, ಹುಷಾರು. ಈ ಕೋಳಿ ಏನಾಯ್ತು ಆಚೆ ಕಡೆ ಈ ಪಟ್ಟಿ ಬಡ್ಕತಾವೆ, ಮಡಗ್ಬಿಡೆ ಈಗ ಬಿಡು.
ಖ ಖ ಖ ಖ ಖ ಖ ಖ ಬ ಖ ಖ ಖ ಖ ಖ ಖ ಖ. ಈ ಹಾಳಾದ ಕೋಳಿ ಎಲ್ಲೋದು? ಅಲ್ಲ, ಹಿತ್ಲು ಕಡೆಗೆ ಬಂದೆ ನಾನು. ಆ, ಮನೆ ಬಾಕ್ಲಾಕ್ಲಿಲ್ಲ, ಏನಿಲ್ಲ. ನನ್ನ ಹೆಂಡ್ರು ಎಲ್ಲೋದ್ಲು ಹಾಳಾದವಳು? ಅಲ್ಲ, ಗಂಡಂಗೆ ಮುದ್ದೆ ಇಕ್ಕೊಡೋಣ, ಊಟ ತಕೊಡೋಣ ಅನ್ನೋದೇನು ಜ್ಞಾನ ಇಲ್ಲ ಇವಳಿಗೆ ಹಾಳಾದವಳಿಗೆ. ತಾನಾಯ್ತು ತನ್ನ ಬದುಕಾಯ್ತು ಅಂತ ಊರೂರು ಅಲಿತಾವಳೆ. ಹಸಿ ಮರುವಾದಿ ಇಳಿಸ್ತೀನಿ. ಇವಳು ಕಾರ್ಯ ಬದಲಿಗೆ ನಾನೇ ಹೋಗಿ ಇಕ್ಕೊಂಡು ಉಂಡ್ಬಿಟ್ರೆ ಎಷ್ಟೋ ಮೇಳು. ಹಾಂ, ಹೋಯ್ತೀನಿ, ಊಟ ಮಾಡ್ಕೊಂಡು ಇಕ್ಕೊಂಡು ಉಣ್ತೀನಿ ಅತ್ತಾಗೆ ನಾನೇ, ಈ ಹಾಳಾದ ಮುಂಡೆ ಕರೆಯೋದ್ಕಿಂತ. ಕಾಣೆ ಕಣವ, ಅದೇನು ಅಂತ ಹೇಳೋನ್ ಕಟ್ಕೊಂಬಂದ್ಬಿಟ್ನು. ಥೋ. ಆಹಾ, ಏನೋ ಘಮ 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 ಅಂತದ ಊಟ. ಹೊಟ್ಟೆ ತುಂಬ ಉಣ್ಬೇಕು ಇವತ್ತು. ಹ್ಮ್ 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 ಘಮ ಘಮ ಘಮ. ಏನೋ ಉಪ್ಪಿನಕಾಯಿ ಬೇರೆ ಮಾಡಿಕ್ಕವಳೆ. ಓಹೋ, ಇದು ಘಮ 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 ಅಂತದೆ. ಆಹಾ ಹಾ ಹಾ ಹಾ, ಉಂಡು ಬಿಡ್ಬೇಕು. ಹೊಟ್ಟೆ ಹೊಟ್ಟೆ ತುಂಬ ಉಣ್ತೀನಿ ಇವತ್ತು. ಎರಡು ಮುದ್ದೆ ಉಣ್ತೀನಿ. ಉಪ್ಪಿನಕಾಯಿ ಮಡ್ಗೆವಳೆ ಹಂಗಾರೆ ಯಾರ ಮಂತವ ಇಸ್ಕೊಂಬಂದು. ಮೂರು ದಿವಸದಿಂದ ಉಪ್ಪಿನಕಾಯಿ ಉಯ್ಯ ಉಯ್ಯ ಅಂತ ಇದ್ದೀನಿ. ಇವಾಗ ಇಸ್ಕೊಂಬಂದು ಮಡ್ಗೋಳಲ್ಲ. ಉಪ್ಪಿನಕಾಯಿ ಜೊತೆಗೆ ಹಾಕ್ಕೊಂಡು ಮುದ್ದೆ ಉಣ್ತಿದ್ರೆ ಆಹಾ ಸ್ವರ್ಗ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.